ಫ್ರಾಯ್ಡು ಸೈಕಾಲಜಿಸ್ಟ್ ಆಗಬೇಕು ಅಂದ್ಕೊಂಡಿರಲಿಲ್ಲ, ಅವನು ನ್ಯೂರಾಲಜಿಸ್ಟ್ ಆಗಬೇಕು ಅಂದ್ಕೊಂಡಿದ್ದ, ನರಶಾಸ್ತ್ರ. ಅದಕ್ಕಾಗಿ ಅವನ ತಯಾರಿ ಕೂಡ ಮಾಡ್ಕೊತಾ ಇದ್ದ. ಹಂಗೆ ಮಾಡ್ತಾ ಇರ್ಬೇಕಾದ್ರೆ ಒಂದು ಸರಿ ಶಾರ್ಕೋ ಅಂತ ಒಬ್ಬ ದೊಡ್ಡ ಮಹಾ ವಿಜ್ಞಾನಿ, C H A R C O T, Charcot ಅಂತೀರಿ ನಾವು, ಶಾರ್ಕೋ ಅಂತ ಪ್ರೊನೌನ್ಸ್ ಮಾಡಬೇಕು. ಅದು ಇಂಗ್ಲೀಷಿನ ಕತೆ ನಿಮಗೆ ಗೊತ್ತಲ್ಲ, ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ಸ್ ಅವು. ಆ ಶಾರ್ಕೋ ಲೆಕ್ಚರ್ನ ಅಟೆಂಡ್ ಮಾಡ್ತಾ ಇರಬೇಕಾದ್ರೆ ನಾನು ಅವನ ಫೋಟೋ ಇಟ್ಟಿದ್ದೀನಿ, ಶಾರ್ಕೋ ಫೋಟೋನ ನೋಡಿ. ಆ ಲೆಕ್ಚರ್ ಕೂಡ ಅಟೆಂಡ್ ಮಾಡಿದ್ದಾನೆ ಇವನು, ಕಾಣಿಸ್ತಾ ಇತ್ತಲ್ಲ. ಆ ಲೆಕ್ಚರ್ನಲ್ಲಿ ಮಾತಾಡ್ತಾ ಮಾತಾಡ್ತಾ ಶಾರ್ಕೋ ಯಾವುದೋ ಒಂದು ಪೇಷಂಟನ್ನು ಕುರಿತು ಮಾತಾಡ್ತಾ ಒಂದು ಮಾತು ಹೇಳ್ತಾನೆ. ಏನಪ್ಪ, ಇಂಥ ವಿಚಾರಗಳಲ್ಲಿ ಲೈಂಗಿಕತೆಯ ಪ್ರಭಾವ ಯಾವಾಗಲೂ ಹೆಚ್ಚಾಗಿರ್ತತೆ. ಯಾವಾಗಲೂ ಅಂದರೆ ಆಲ್ವೇಸ್ ಅಲ್ವಾ ಇಂಗ್ಲೀಷ್ನಲ್ಲಿ. ಇವನು ಆ ಆಲ್ವೇಸ್ ಅನ್ನೋ ವರ್ಡನ್ನು ಮೂರು ಸಾರಿ ಉಪಯೋಗಿಸ್ತಾನಂತೆ ಶಾರ್ಕೋ. ಆಲ್ವೇಸ್ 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 ಅಂತ ಮೂರು ಸಾರಿ. ಇವನಿಗೆ ಫ್ರಾಯ್ಡ್ಗೆ ಅದು ಮನಸ್ಸಿನ ಮೇಲೆ ಅಚ್ಚ ಕೂತ್ಕೊಂಡ್ಬಿಟ್ಟು, ಅದೂ ಒಂದು ಕಾರಣ ನಮ್ಮ ಜೀವನದ ಹಲವಾರು ಆಗು ಹೋಗುಗಳನ್ನು ನಿರ್ಧರಿಸೋದು ನಮ್ಮ ಲೈಂಗಿಕ ಜೀವನ. ಅವನು ಮಾಡಿದ್ದೆಲ್ಲ ಲೈಂಗಿಕ ರೂಪದಲ್ಲೇ ತಂದೆ ಹೇಳ್ತಾ ಇದ್ದ. ಹುಟ್ಟಿದ ಮಗುವಿನಿಂದ ದೊಡ್ಡವನಾಗೋವರೆಗೂ ವೇರಿಯಸ್ ಸ್ಟೇಜಸ್ ಆಫ್ ಡೆವಲಪ್ಮೆಂಟ್ನ ಅವನು ಸೈಕೋಸೆಕ್ಷುವಲ್ ಸ್ಟೇಜಸ್ ಅಂತ ಹೇಳ್ತಾನೆ. ಮೊದಲು ಹುಟ್ಟಿದ ಮಗುವಿಗೆ ಓರಲ್ ಸ್ಟೇಜ್ ಅಂತ, ಅದು ಸೆಕ್ಷುವಲ್ ಸ್ಟೇಜೇ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅದರಲ್ಲೇನು ತಪ್ಪಿಲ್ಲ. ಒಬ್ಬ ಸಣ್ಣ ಮಗುಗೆ ತುಟಿನ ಮುಟ್ಟಿ ಅದಕ್ಕೆ ಖುಷಿಯಾಗುತ್ತೆ ಅಂದರೆ ಅದು ಪ್ಲೀಸಿಂಗ್ ಆಗಿರ್ತತೆ. That is also sexual. ಒಂದು ಮಾತು ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಫ್ರಾಯ್ಡು ಸೆಕ್ಷುವಲ್ ಅಂದದನ್ನು ನಾವು ಟ್ರಾನ್ಸ್ಲೇಟ್ ಮಾಡ್ತಾ ಅದಕ್ಕೆ ಬದಲು ಪ್ಲೆಷರಬಲ್ ಅಂದ್ಬಿಟ್ಟಿದ್ರೆ ಈ ಪ್ರಾಬ್ಲಮ್ ಬರ್ತಾನೆ ಇರಲಿಲ್ಲ. ಅಂದರೆ ಒಟ್ಟಿನಲ್ಲಿ ಮನುಷ್ಯ pleasure seeker and pain avoider ಅಂತ. ಇದು ಅವನ ಜೀವನದ ಮುಖ್ಯ ವಿಷಯ. ಪ್ರತಿಯೊಬ್ಬ ಮನುಷ್ಯನು ಸುಖಾಪೇಕ್ಷಿ, ದುಃಖನ ಅವಾಯ್ಡ್ ಮಾಡೋವನು.
ಇನ್ಫ್ಯಾಕ್ಟ್ ಅವನು ಹೇಳ್ತಾನೆ, ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸೋದು ಎರಡು ಮಾನಸಿಕ ಪ್ರವೃತ್ತಿಗಳು. ಅವು ಎಷ್ಟು ಮುಖ್ಯ ಅಂದರೆ ಆ ಮಾನಸಿಕ ಪ್ರವೃತ್ತಿಗಳಿಗೆ ಪ್ರಾಪರ್ ನೇಮ್ ಕೊಡ್ತಾನೆ ಅವನು. ಪ್ರಾಪರ್ ನೇಮ್ ಅಂದರೆ ಈಗ ನೀವು ಒಬ್ಬ ಮನುಷ್ಯ, ಮನುಷ್ಯ ಅಂದರೆ ಎಲ್ಲರೂ ಮನುಷ್ಯರು, ಬಟ್ ನಿನ್ನ ಹೆಸರು ಶ್ರೀರಾಮ ಅಂದರೆ ಆಗ ನೀನು ಮುಖ್ಯ ಆಗ್ತೀಯ. ರಾಮ ಅಂದರೆ ನೀನೇ ಅಲ್ವಾ? ಇನ್ನೊಬ್ಬ ರಾಮ ಇರ್ಬೋದು, ಬಟ್ ನಿನ್ನನ್ನು ನಾನು ಗುರುತಿಸೋದು ರಾಮ ಅಂತ. ಐಡೆಂಟಿಟಿ ಬರಬೇಕಾದ್ರೆ ಹೆಸರು ಕೊಡಬೇಕು. ಹಾಗೆ ಹೇಳ್ತಾನೆ, ಮೊದಲನೇ ಪ್ರವೃತ್ತಿ ಈರೋಸ್ ಅಂತ, ಎರಡನೇ ಪ್ರವೃತ್ತಿ ಥ್ಯಾನಟೋಸ್ ಅಂತ. ನಾನು ಅದನ್ನು ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಹೇಳ್ತೀನಿ ಕೇಳಿ. Eros is the love god of the Greeks, ನಮ್ಮ ಮನ್ಮಥ ಇದ್ದಂಗೆ. Thanatos is the god of death, ನಮ್ಮ ಯಮ ಇದ್ದಂಗೆ. ಸೊ ಎರಡು ಪ್ರವೃತ್ತಿಗಳು ಏನಪ್ಪ ಅಂದರೆ, ನಾನು ಬದುಕಬೇಕು ಒಂದು, ಎರಡನೇದು ನಾನು ಡಿಸ್ಟ್ರಾಯ್ ಮಾಡಬೇಕಾಗುತ್ತೆ. ನಾನು ಬದುಕಬೇಕಾದ್ರೆ ಇನ್ನೊಂದು ಒಂದು ಡಿಸ್ಟ್ರಾಯ್ ಮಾಡಬೇಕು. ಸ್ವಾಮಿ, ಡಿಸ್ಟ್ರಾಯ್ ಅಂದರೆ ಒಬ್ಬನ ಕೊಲೆ ಮಾಡೋದಷ್ಟೇ ಅಲ್ಲ, ನೀವು ಅನ್ನ ತಿನ್ನಬೇಕಾದ್ರೆ ಎಷ್ಟು ಕಾಳುಗಳನ್ನು ಅಗದು ತಿಂದು ಹಾಳು ಮಾಡ್ತೀರಿ ಅಲ್ವಾ, ಡಿಸ್ಟ್ರಕ್ಷನ್ನೇ ಅದೂ. ಹಾಗೆ ನೀನು ಬದುಕಬೇಕಾದ್ರೆ ಏನೋ ಒಂದು ಡಿಸ್ಟ್ರಾಯ್ ಆಗಲೇಬೇಕು. ಆದ್ದರಿಂದ ಇವೆರಡೇ, ಸೃಷ್ಟಿ ಮತ್ತು
ಲಯ.
ಏನಂತ ಹೇಳ್ತೀರಿ, ಲಯ.
ಲಯ.
ಸೃಷ್ಟಿ ಲಯ ಇವೆರಡು ಪ್ರಮುಖ ಇವು. ಅವನಿಗೆ ನಾವು ನಾವು ನಮ್ಮ ಜನ ನೋಡ್ಬಿಟ್ಟು ಏನಪ್ಪ ಇವರೆಲ್ಲ ಸ್ವಾರ್ಥಿಗಳು ಅಂತಾರೆ. ಫ್ರಾಯ್ಡ್ ಹೇಳ್ತಾನೆ, there is nothing great about it. ಬಹುಮುಖ್ಯವಾದ ವಸ್ತು ನಾನು ಬದುಕಬೇಕು. ಮೊದಲನೆಯದು ನಾನು ಬದುಕಬೇಕು ಅಲ್ವೇನ್ರಿ? ಏನು ಮಾಡಬೇಕಾದ್ರೂ ಅಷ್ಟೇ, ನಾನು ಇಲ್ಲಿ ನಾನೇ ಇಲ್ಲದಿದ್ಮೇಲೆ ಏನಿದ್ರೇನು, ಆದ್ದರಿಂದ ನಾನು ಬದುಕಬೇಕು. ಆಮೇಲೆ ಎರಡನೇದೇನು ಗೊತ್ತಾ, ನನ್ನ ಸಂತತಿ ಉಳಿಬೇಕು. ಇವತ್ತು ನಾವು ನಮ್ಮ ಜನಗಳನ್ನು ಬೈತೀವಿ, ನಮ್ಮ ರಾಜಕಾರಣಿಗಳನ್ನು ಬೈತೀವಿ, ಏನೂ ಇಲ್ಲ, ಅವ್ರು ಮಾಡೋದದೇ, ತಾವು ಬದುಕಬೇಕು, ತಮ್ಮ ಸಂತತಿ ಉದ್ಧಾರ ಆಗಬೇಕು. ಇದು ಮನುಷ್ಯನಲ್ಲಿರೋ ಮೂಲ ಗುಣ. ಇದನ್ನು ಮಾಡಬೇಕಾದ್ರೆ ಕೆಲವು ವಸ್ತುಗಳನ್ನು ಡಿಸ್ಟ್ರಾಯ್ ಮಾಡಬೇಕಾಗುತ್ತೆ. ಸೊ ಮನುಷ್ಯನಿಗಿರೋ ಪ್ರವೃತ್ತಿಗಳು ಎರಡು, ಒಂದು ಸೃಷ್ಟಿ, ಇನ್ನೊಂದು ಲಯ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸುಲಭವಾಗಿ ಹೇಳ್ತಾನೆ ಅವನು. ಅಂದರೆ ನಾನು ಹೇಳಿರೋಷ್ಟು ಸುಲಭ ಅಲ್ಲ ಇದು, ಮೂಲದಲ್ಲಿ ಇನ್ನೂ ಬಹಳ ಚೆನ್ನಾಗಿದ್ದಾವೆ. ಅವನು ಹೇಳೋದ ಅಂಥದ್ದು ವೈ ಬಹಳ ಇಲ್ಲ, ಫ್ರಾಯ್ಡನ್ ಕುರಿತು ಕನ್ನಡದಲ್ಲಿ ಯಾರೂ ಏನೂ ಬರೆದಿಲ್ಲ. ನಾನು ಬರೆದೆ ಭಾಳ ಕಷ್ಟಪಟ್ಟು. ಎಷ್ಟು ಅವನು ಇಪ್ಪತ್ತೆಂಟು ವಾಲ್ಯೂಮ್ ಇದಾವ್ರಿ ಅವನ ಪುಸ್ತಕಗಳು. ಅವನ್ನೆಲ್ಲ ನಮ್ಮ ಪುಣ್ಯವಶಾತ್ತು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಆಗಿದ್ದಾವೆ. ನಾನು ಸಾಕಾದಷ್ಟು ಓದಿದ್ದೀನಿ ಅವನ ಪುಸ್ತಕಗಳನ್ನ. ಎಸ್ಪೆಷಲಿ ಅವನ ಮೊದಲನೇ ಪುಸ್ತಕ, ನಾನು ಮೊದಲೇ ಹೇಳ್ದಂಗೆ ಇಂಟರ್ಪ್ರಿಟೇಷನ್ ಆಫ್ ಡ್ರೀಮ್ಸ್ನಿಂದ. ಇದನ್ನೆಲ್ಲಾನು ನಾಲ್ಕು ವಾಕ್ಯದಲ್ಲಿ ಕಂಡೆನ್ಸ್ ಮಾಡಿ ಈ ಒಂದು ನೂರೈವತ್ತು ಪುಟಗಳಲ್ಲಿ ಈ ಪುಸ್ತಕ ಬರೆದಿದ್ದು ತುಂಬ ಚೆನ್ನಾಗಿ ಬಂದೈತೆ ಅಂತ ನನಗೆ ಸಂತೋಷ ಸಮಾಚಾರ ಏನು ಅಂದರೆ, ನಮ್ಮ ಜನ ಇದನ್ನು ಓದಿ ಮೆಚ್ಕೊಂಡಿದ್ದಾರೆ, ಅಷ್ಟು ನನಗೆ ಸಂತೋಷ. ಬಹಳಷ್ಟು ಸಾರಿ ಇದು ಕೂಡ ರೀಪ್ರಿಂಟ್ ಆಗೈತೆ. ಸೊ ದಯವಿಟ್ಟು ಓದಿ, ಇವನು ಓದಬೇಕಾದಂಥ ವ್ಯಕ್ತಿ. ಆ್ಯಂಡ್ ಇದು ಒಂದು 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 ಚಿತ್ರಣ. ಅವ್ರು ಯಾರೋ ಒಬ್ಬರು ಇದನ್ನು ಕುರಿತು ಬರೆದ್ರು ಒಂದು ಆರ್ಟಿಕಲನ್ನು ಅದನ್ನ ಕುರಿತು, ಕನ್ನಡಕ್ಕೆ ಇವನು ಮಾಡಿರೋ ದೊಡ್ಡ ಸೇವೆ ಅಂದರೆ ಈ ಫ್ರಾಯ್ಡನ್ ಕುರಿತು ಬರೆದಿರೋದು ಅಂತ ಒಬ್ಬ ದೊಡ್ಡ ವಿದ್ವಾನು ಬರೆದಿದ್ದಾರೆ ಒಂದು ಆರ್ಟಿಕಲ್ನ. ಅಷ್ಟು.